ಮಂದಿ ಬಂದಿದ್ದಾರೆ ಮಾರ್ರೆ ಇಲ್ಲಿ.
ಅಯ್ಯಪ್ಪ ಅಡ, ನೀ ತಿಳ್ಕೊಂಡಂಗೆ ಏನು ನಡೆದಿಲ್ಲ. ಆಕಿ ಹಿಂಗ್ ಓಡಿ ಬಂದ್ಲ, ನಾನು ಹೋಗಿ ಊಟಾರ ಮಾಡ್ತೀನಿ.
ಹಾ ಅಂತದ ಅನ್ನ ಸ್ವಲ್ಪ ತಿನ್ನೋದು ಮಾರ್ರೆ.
ಇದೇನಿದು ಪಾವು ಕಿಲೋ ಕಲ್ಲು ಎತ್ತಿದಂಗ ಎತ್ತಿದ್ಯಲ್ಲ.
ಎಟ್ ಮುಗಿ ಅವನು ಕೈ ಬಿಡು.
ಏನು ನಡೆದಿಲ್ಲ. ಬೇಕಾದ್ರೆ ನಿನ್ನ ಕಾಲಿಗೆ ಬೀಳ್ತೀನಿ.
ಏಯ್ ಬಿಡ, ಅವನಿಗೇನು ಹೆದರ್ತೇನೆ? ಅವ ಏನ್ ಮಾಡ್ತಾನ?
ಹಾ, ಅವನಿಗೆ ಹೆದರಿಲ್ಲ ಅಂದ್ರೆ ಅವನ ಹಿಂದಿನ ಸಾಧನೆ ಕರೆ ಹೆದರ್ಬೇಕು ನಾವು.
ಅಂತ ಸಾಧನೆ ಏನು?
ಒಂಬತ್ತು ಮಂದಿ ಗಂಡಸರ ಹಾಸಿಗೆ ಹೊರಗೆ ಹಾಕ್ಯಾನ ಅಯ್ಯೋ.
ಅದು ಹೇಗೆ?
ಅವ್ರವ್ರ ಹೆಂಡ್ರಿಗೆ ಏನ್ ಹೇಳ್ತಾನೋ ಏನ್ ಬಿಡ್ತಾನೋ ಗೊತ್ತಿಲ್ಲ. ಓ ಮಾರತಿ, ಎಂತ ನಿನ್ನ ಗಂಡ ಎಲ್ಲಿ? ಅವ್ರ ತೋಟಕ್ಕೆ ಹೋಗ್ಯಾರಂದ್ರೆ ಇವ ಇಲ್ಲೋ ಮಾರೈತಿ ಸುಳ್ಳುದು. ಪಕ್ಕದ ಮನೆ ಅಂಟಿಯಲ್ಲಿ ಹಾ ಹಾ, ಪಂಪ್ಸೆಟ್ ರೂಮಲ್ಲಿ ಹಾ ಹಾ, ಹಿಂಗ್ ಮಾಡಿ ಮಾಡಿ ಒಂಬತ್ತು ಗಂಡಸರ ಜೀವನ ಬೀದಿ ತಂದ ನೀವ.
ಸಾಕಲ್ಲಟ್ಟು ಅಂದ್ರ ಹತ್ತನೇದ್ದು
ಏ ಇನ್ನು ವೇಟಿಂಗ್ದಾಗ ಐತಿ, ಕನ್ಫರ್ಮ್ ಇಲ್ಲ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಕಾಲಿಗೆ ಬೀಳ್ತಿದ್ದು.
ನನ್ನ ಮಂಡೆ ವಿಷಯ ಮಾಡ್ಬೇಡ ಮಾರಾಯ.
ಏನಂದವ?
ಅವನು ಮಂಡೆ ಬಿಸಿ ಮಾಡಬಾರ್ದಂತ.
ಹಾ, ನಿಂದ ಮಂಡೆ, ನಂದು ತೂಜಡೆ.
ಹಾ ಬಿಡು ಮಾರಾಯ, ಹೇಗಾದ್ರೆ ಬಿಡದ ಅದ ಗುಂಡ ಬಂದ.
ನಾವೇನ್ ತಪ್ಪು ಮಾಡಿವಂತ ಹೆದರಾಕತ್ತಿ ನೀನು?
ನಿನ್ನ ಗಂಡ ನನ್ನ ರುಂಡನ ತೆಗಿತಾನ.
ಯಾಕೆ ತೆಗಿತಾನ?
ಬೇಡ, ನಾ ಹೋಗ್ತೀನಿ.
ಯಾಕ ಗಂಡಸರ ಹೌದಲ್ ನೀ?
ಅಲ್ಲ,
ಹಾ,
ಇಂಥ ವಿಷಯದಾಗ ನಾ ಗಂಡಸ ಅಲ್ಲ.
ಹೆಣ್ಣಾದ ನಾನು ಇಷ್ಟು ಧೈರ್ಯದಿಂದ ಇರ್ಬೇಕಾದ್ರೆ ನಿನಗೇನು ಧಾಡಿ?
ತಪ್ಪು ನಿಮ್ಮದಲ್ಲ, ಅದು ಸರ್ಕಾರದವ್ರ ತಪ್ಪದು.
ಹ್ಮ್, ಹೆಂಗ?
ಇರೋ ಬರೋ ಭಾಗ್ಯ ಎಲ್ಲ ನಿಮಗ ಒತ್ತಿ ಇಟ್ಟಾರ. ಬಸ್ನ್ಯಾಗ ನೀವ ಫ್ರೀ, ಎರಡ್ ಸಾವಿರ ರೂಪಾಯಿ ರೊಕ್ಕನ ನಿಮಗ ಫ್ರೀ, ಐದು ಕೆ ಜಿ ರೊಕ್ಕನ ಇವ್ರ ಅಕೌಂಟಿಗೆ ನ ಫ್ರೀ. ನಾವು ಗಂಡಸರು ಓಟ ಹಾಕಿಲ್ಲ ಅನ್ನೋರಿಗೆ. ಏ ನಮ್ಗೆ ಫ್ರೀ ಮಾಡೋದು ಬ್ಯಾಡ್ರಿ, ಮದ್ಯಪಾನ ಅರ್ಧ ರೇಟ್ ಮಾಡ್ರಿ ಸಾಕು. ಐದು ವರ್ಷ ಅಲ್ಲ, ನಾ ಸಾಯ ಮಠ ಕುರ್ಚಿ ನಿಮ್ದು, ಅದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ.
ಹೆಣದವ್ರು ಹೆಣಕ್ ಕಳಾಕತ್ರ, ಹಲಿಗೆಯವ್ರು ಎಣ್ಣೆಗಳಾಕತ್ತಾರ.
ಅಲ್ಲಿ ಬಸ್ನ್ಯಾಗ ಹೋದಾಗರ ಸುಮ್ಕೊಂಡಿರ್ತಾವ, ಅಲ್ಲೂ ತುರುಬು ತುರುಬು ಹಿಡ್ಕೊಂಡ್ ಜಗಳಾಡ್ತಾವ.
ಏನ್ ಮಾಡ್ತೀವಿ?
ಇವ್ರು ಮಾಡ್ತಕ್ಕ ಹದಿನೆಂಟು ಮಂದಿ ಕಂಡಕ್ಟರ್ ರಾಜೀನಾಮೆ ಕೊಟ್ಟು ಮನ್ಯಾಗ ಗಿಡಕ್ಕೆ ನೀರ್ ಹಾಕಾಕತ್ತಾವ. ಏನ್ ಮಾಡುದು ನಾವ್ ಅಲ್ಲ?
ಬಡಿತೀನಿ. ಏ ಬರ್ಲ ಗೋಪಿ, ಹಿಡ್ಕೋ.
ಏನ ರೊಕ್ಕ ಎರಡ್ ಸಾವಿರ ರೂಪಾಯಿ ತೊಂಬ.
ಕಂಟಿನ್ಯೂ ರೀಲ್ಸ್ ಕಂಟಿನ್ಯೂ ಮಾಡೋಗ. ಕಂಟಿನ್ಯೂ ಆಗ್ಲಾರ್ದ್ರೆ ಎರಡ್ ಸಾವಿರ ನಾಯಕ್ ಕೊಡ್ಲ, ನಿನ್ನ ಹಣದ ಬಿಡ್ತೀನಿ.
ಆ ಮುಗ್ದೈತದ ತೊಂಬ.
ಏ ಮಗನ ಹರಪನಹಳ್ಳಿ ಹರಿಮ್ಯಾ, ನಿನ್ನ ತಾಯಿ ಹೊಟ್ಟಿ ತಣ್ಣಗೈತಳ ಮಗನ. ಜೇರ್ ಕತ್ತಿ ಸಿಕ್ಕಿದ್ರೆ ಗಂಟ್ಲನ ಹರಿತಿದ್ದೆ. ಏನ್ರಿ ಅಣ್ಣವ್ರ, ಈಕೇನ ಮಾತಾಡಕತ್ತಿದ್ಲಲ್ಲ, ನಾನು ಮಹಾನ್ ಪತಿವ್ರತೆ ಅನ್ನಕತ್ತಿದ್ಲಲ್ಲ. ಮಹಾನ್ ಪತಿವ್ರತೆ ಅಲ್ಲಿಕಿ ಬಾಳ ಪತಿಗಳ ಸತಿ.
ಖಬರ್ದಾರ್, ನಾನು ಪತಿವ್ರತೆ ಅಲ್ಲ ಅಂದ್ರು ಸ್ವಾಟ್ಯಾಗಿನ ಹೊಲ್ಲ ಕೇಳ್ತೀನಿ.
ಲೋ ಜಾತ ಅಂದ್ರೆ ಒಳ್ಳೆ ಜಾತಿ ಹೆಣ್ಣು ಅಂತ ಅರ್ಥ.
ಯಾಕ ಅಂದ್ರೆ ಈಗ ನನ್ನ ಜಾತಿ ಕೆಟ್ಟತನ?
ಹೌದು
ಎಂತ ಮಾತು ಮಾರೈತಿ?
ಎದ್ದಿದ್ದು ಮತ್ತ ಹಾಡ
ನೀನ್ ಆಡುವ ಮಾತು ಮಾತಲ್ಲ.
ಏ ಸೂಜಿ, ನೀ ಹನಿಮೇನ್ ಜೊತೆಗೆ ಕುಣಿದಿಲ್ಲ, ಹಾಡಿಲ್ಲ, ಯಾವ್ದು ಸುಳ್ಳು ಹೇಳಲಿ?
ಓಜಿ
ಬೋ ಕಾಣಿಸಿದ್ದೆ ಹೇಳಿ, ಬೋ ಕಾಣಿಸಿದ್ದೆ.
ಹಾಡಿನಿ, ಕುಣದಿನಿ, ರೀಲ್ಸ್ ಮಾಡಿನಿ, ಏನ್ ತಪ್ಪಾತು?
ಏನ್ ತಪ್ಪಾತಂತ ಕೇಳ್ತಾಳ ನೋಡು. ನೀನಾರು ಹೇಳೋ ಗೋಪಿ,
ತಾಮರ ನೀ ಮಂಡೆ ಬಿಚ್ಚ ಮಾಡ್ಕೋಬೇಡ, ನಾ ತಿಳಿಸಿ ಹೇಳ್ತೇನೆ.
ಹೇಳು ಹೇಳ.
ಗೃಹಿಣಿ ಆದವಳು ಪರಪುರುಷನ ಕೈ ಹಿಡಿದು ತಪ್ಪು ಮಾರೈತಿ.
ಹೌದು
ಗೃಹಿಣಿ ಆದವಳು ಪರಪುರುಷನ ಕೈ ಹಿಡಿಯುವುದು ತಪ್ಪು, ಗೃಹಸ್ಥನಾದವನು ಪರ ಹೆಣ್ಣನ್ನ ಮುಟ್ಟುವುದು ಸರಿನಾ?
ಹೌದು. ನಾ ಯಾರು ಕೈ ಹಿಡಿದೇನೋ ಮಾರಾಯ?
ಯಾಕೆ ಮಾಡ್ತೇನೆ?
ಏ
ಮೊನ್ನೆ ಆಕಿ ಪಕ್ಕದ ಮನೆ ಪದ್ದವ
ಮದ್ದವ, ಹಾ ಮುದ್ದವಂತಾಕಿ
ಹ್ಮ್ ಗಂಡನ ಮನೆಗೆ ಹೊಂಟಾಗ ನಿನ್ನ ಕಾಲಿಗೆ ಬಿದ್ಲು, ನೀ ಏನ್ ಮಾಡಿದಿ?
ಬಿದ್ಲು. ನಾ ಏನ್ ಮಾಡಿದೆ?
ಹೋಗ್ ಬರವಾ ಹೋಗ್ ಬರವಾ ಹೋಗ್ ಬರವಾ ಅಂತ ಕೈಯಾಡಿಸಿ ಕಳಿಸ್ಲಿಲ್ಲ.
ಇಲ್ಲದ ತೋರ್ಸಕ್ಕೆ ನೀನು
ಇದ್ದದ್ದು ಹೇಳಕತ್ತೀನಿ.
ಏನೋ ತಂಗಿಯನ್ನು ಅಭಿಮಾನದಿಂದ ಆಶೀರ್ವಾದ ಮಾಡಿ ಕಳಿಸೇನಿ.
ಮತ್ ಇವ ಏನ್ ನನ್ನ ಮಾವ ಅನ್ನೋ ಅಭಿಮಾನದಿಂದ ಕೈ ಹಿಡಿದು ಕುಣದ್ನ ಏನ್? ಇವನು ನನ್ನ ಸ್ವಂತ ಹಾ ಇದ್ದಂಗ. ಅತಿ ಸಂಶಯ ಚಲೋ ಅಲ್ಲ. ಈ ಕಳತನ ಹಾದ್ರತನ ಬಹಳ ದಿನ ಮುಚ್ಚಿಡಕ್ ಆಗಂಗಿಲ್ಲ. ಒಂದಲ್ಲ ಒಂದು ದಿನ ಬಯಲಿಗೆ ಬರಾಕ ಬೇಕು. ಪ್ರತ್ಯಕ್ಷವಾಗಿ ನೀ ಕಣ್ಣಾರೆ ಕಂಡಾಗ ನನ್ನ ಕತ್ತರಿಸಿ ಹೋಗಿ ಯಾರು ಬೇಡ ಅಂತಾರ? ಆದ್ರ ಇಂಥ ಕಂತ್ರಿ ಕಜ್ಜಿ ಹಚ್ಚಿದ ಕೊಳಕು ನಾಯಿಗಳ ಮಾತು ಮಾತ್ರ ನಂಬಾಕ್ ಹೋಗ್ಬೇಡ.
ಗೋಂಡ,
ಏ ಯಾಕಲೇ
ನಿನ್ನ ಹೆಂಡತಿ ನನಗೆ ನಾಯಿ ಅಂದ ಮಾರ್ರೆ.
ಅಣ್ಣ, ನಾಯಿಗೆ ನಾಲ್ಕು ಕಾಲಿರ್ತಾವು, ನಿನಗೆ ಎರಡು ಅದಾವ, ಸುಮ್ಮನೆ
ಹಾ, ಬರೀ ನಾಯಿ ಅಂದ್ರೆ ಪರವಾಗಿಲ್ಲ, ನನಗೆ ನನಗೆ ಕಜ್ಜಿ ಹಚ್ಚಿದ ತೊಳಕ ನಾಯಿ ಅಂದು ಮಾರ್ರೆ.
ಹಾ ನೀನು ಹಂಗ ಕಾಣ್ತೀವಿ ಬಿಡಲೇ.
ನಿನಗ್ ಬೇಕಿತ್ತೇನೋ
ಕೊಡ್ಲಿ ಮಸಿತೇನೆ, ಸಾಣಿ ಹಿಡಿತೇನೆ, ನಡಿ ಮನೆಗೆ.
ಮಸಿ ಇಡಿ ನಿನ್ನ ತಾಕ ತೆಟ್ಟಗ ಹಚ್ಚಲೆ ಉದ್ರಿ ಮಾತಾಡ ಬೇಡ, ಬಾಯಿ ಮುಚ್ಚಲೆ. ಹತ್ ನಿನ್ನ ಒಂದ್ ಸಂಶಯಗೇಡಿ ನನ್ನ ಮಗನ.
ಸುಜಾತ,
ಹುಚ್ಚುಚ್ಚು ಮಾತಾಡಬೇಡ ಹುಚ್ಚು ನನ್ನ ಮಗನ, ನಿನ್ನ ಕಚ್ಚಿ ಬಿಚ್ಚಿ ಹೊಡಿತೀನಿ, ಹುಚ್ಚಿ ಬರತ್ತಾನ.
ಏನೋ ಪಚ್ ಪಚ್ ಅಂತಲ್ಲಿ ಯಾಕೆ ಬರೀ ಇದು ಒಂದ ತಿಳಿದ್ ನನಗ.
ನಂಗೆ ತಿಳಿಯಂಗಿಲ್ಲ ಮಾರ್ರೆ.
ನನಗ ತಿಳಿದಿಲ್ಲ, ನಿನಗೇನು ತಿಳಿದೈತಿ?
ಗೊಂಡ, ಎಂತ ತಾಟಿಗಿತ್ತಿ ಮಾರಯ್ಯ ನಿನ್ನ ಹೆಂಡತಿ,
ಆ ಏನ ಅಂತೇಳಿಲ್ಲ?
ಎಂತ ತಾಟಿಗಿತ್ತಿ ಮಾರಯ್ಯ ನಿನ್ನ ಹೆಂಡತಿ ಅಂದೆ.
ತಾಟಿಗಿತ್ತೆ ಅಂದ್ರೆ
ನಿಮ್ ಕಡೆ ಬೆರಿಕಂತಾರ ಮಾರ್ರೆ.
ತಾ ಬೆರಕಿಗೆ ತಾಟಿಗಿತ್ತೆ ಅಂತೀರ, ನಾವು ಪಾತ್ರೆಗಿತ್ತೆ ಅಂತೀವ.
ಹಾ, ನಿನ್ನ ಮಾತಿನಲ್ಲಿ ಮೋಡಿ ಮಾಡಿ ಒಂದು ಮಾರ್ರೆ.
ನನ್ನೇನು ಮೋಡಿ ಮಾಡ್ತಾಳೆ? ರೆಡ್ ಹಿಡಿತೇನೆ, ಕಡಿತೇನೆ ಆಕಿನ ಹಂಗಲ್ಲ.
ನನ್ನ ಮಂಡೆ ಬಿಚ್ಚಾಗ್ತಾ ಉಂಟು.
ಹೌದಾ?
ಹಾ.
ಕಾಪಿ ಕೊಡಿ ನಡಿ.